ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Nikhisuni YouTube channel. ಹಾಗೆ ಯಾರೆಲ್ಲ ನನ್ನ ವಿಡಿಯೋನ ಮೊದಲನೇದಾಗಿ ನೋಡ್ತಾ ಇದ್ದೀರೋ, ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನನ್ನ ಈ ವಿಡಿಯೋ ನನ್ನ earrings Collections ಬಗ್ಗೆ ಆಗಿರುತ್ತೆ. ಯಾರಾದ್ರೂ ಅಂದ್ರೆ ಈ ವಿಡಿಯೋ ಕಂಪ್ಲೀಟ್ ನೋಡಿದಾಗ ಆಗ್ಲಿ ಅಥವಾ ನೋಡೋಕ್ಕೂ ಮುಂಚೆನೆ ಆಗ್ಲಿ, ಇವಳಿಗೇನು ಹುಚ್ಚಿಡ್ದಿದ್ಯಾ ಅಂತ ಅನ್ಕೋಬಹುದು
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಕೆಲವರು, ಎಲ್ರು ಅಲ್ಲ. ಸೊ ವೇಟ್ ಮಾಡದೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. Let's go, ನೋಡೋಣ ಬನ್ನಿ ನನ್ನ ಹತ್ರ ಯಾವ್ಯಾವ ಇಯರಿಂಗ್ಸ್ ಇದೆ ಅಂತ ಹೇಳಿ. ಮೊದಲನೇ ಕಂಪಾರ್ಟ್ಮೆಂಟ್ ಇಂದ ನಾನು ಸ್ಟಾರ್ಟ್ ಮಾಡ್ತೀನಿ. ಈಗ ಈ earrings ಅದಕ್ಕೂ ಮುಂಚೆ ತೆಗೆದ್ಬಿಡ್ತೀನಿ. ಕೆಲವು ಎಲ್ಲಾ ವಿಯರ್ ಮಾಡೋದಕ್ಕಾಗೋದಿಲ್ಲ, ನಾನು ಕೆಲವೊಂದು ವಿಯರ್ ಮಾಡಿ ಮಾತ್ರ ನಿಮ್ಗೆ ಶೋ ಮಾಡ್ತೀನಿ. ಸೊ ನನ್ನ ಮೊದಲನೇ earrings Collections ಬಂದು ಈ ರೀತಿಯಾಗಿದೆ. ಇದು ನಾನು ಆಫ್ಲೈನ್ ಅಲ್ಲೇ ಬೈ ಮಾಡಿದ್ದು. ಈ ರೀತಿಯಾಗಿ ಕಾಣಿಸುತ್ತೆ ಅಂತ ನಿಮ್ಗೆ ಹಾಕೊಂಡು ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಕಾಣಿಸ್ತಿದೆ ಇದು. ಆಕ್ಚುಲಿ ಟ್ರೆಡಿಷನಲ್ಗೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಇದು. ನಾನು ಎಷ್ಟು ಸಾಧ್ಯನೋ ಅಷ್ಟನ್ನ ಕವರ್ ಮಾಡಿ ತೋರಿಸ್ತೀನಿ ನಾನು ನಿಮ್ಗೆ. ನೆಕ್ಸ್ಟ್ ಬಂದು ಇದು ಕೂಡ ಜುಮ್ಕಿ. ಸೊ ಇದು ಈ ರೀತಿಯಾಗಿದೆ. ಟ್ರೆಡಿಷನಲ್ ಆಗಿ ನಮ್ಮ ಮನೆಯವ್ರಿಗೆ ತುಂಬಾನೇ ಇಷ್ಟ. ಸೊ ನಾನು ಆ ತರದ ನನಗೆ ಮುಂಚೆ ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ, ಆಮೇಲೆ ನಾನು ಆಮೇಲೆ ಆಮೇಲೆ ನನಗೆ ಅಭ್ಯಾಸ ಆಯ್ತು. ಸೊ ನನ್ಗೀಗ ಟ್ರೆಡಿಷನಲ್ ಜಾಸ್ತಿ ಇಷ್ಟ ಆಗುತ್ತೆ. ವೈಟ್ ಕಲರ್ ಇದೆ, ಇದನ್ನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಹಾಕೊಂಡಾಗ. ಒಂದು ಸ್ಪೆಷಾಲಿಟಿ ಏನು ಅಂತಂದ್ರೆ ನನ್ನ earrings Collections ಅಲ್ಲಿ ಕೆಲವೊಂದು ಮೆಮೊರೀಸ್ ಇದೆ. ಅಂದ್ರೆ ತುಂಬಾನೇ ಅದು ಯಾರಾದ್ರೂ ಗಿಫ್ಟ್ ಮಾಡಿರೋದು ಅಥವಾ ಯಾರ ಜೊತೆಗಾದ್ರೂ ತಗೊಂಡಿರೋದು, ಒಂದು ಫ್ರೆಂಡ್ಸ್ ಅದೆಲ್ಲ ಇಯರಿಂಗ್ಸ್ ಆಗಿರ್ಬೋದು, ಡ್ರೆಸ್ಸಸ್ ಆಗಿರ್ಬೋದು, ಅಥವಾ ಪೆನ್ಸು, ಬುಕ್ಸ್, ಏನಾದ್ರೂ ಒಂದು ನನಗೆ ಇಷ್ಟ ಆಗಿರೋ ವ್ಯಕ್ತಿಗಳು ಅವ್ರ ಮೆಮೊರೀಸ್ಗೋಸ್ಕರ ನನ್ನ ಜೊತೆಲಿ ಯಾವಾಗಾದ್ರೂ ಅವ್ರ ರಿಲೇಟೆಡ್ ಯಾವ್ದಾದ್ರು ಒಂದು ವಸ್ತುನ ನಾನು ಸ್ಟೋರ್ ಮಾಡಿರ್ತೀನಿ. ನನಗೆ ತುಂಬಾನೇ ಇಷ್ಟ ಅದು ಮೆಮೊರೀಸ್ ನ ಕಲೆಕ್ಟ್ ಮಾಡೋದು. ಎಷ್ಟು ನೆನಪಿರುತ್ತೋ ಅಷ್ಟು ನಾ ಹೇಳ್ತೀನಿ ಯಾರ್ದು ಮೆಮೊರೀಸ್ ಅದು ಅಂತ ಹೇಳಿ. ನನಗೆ ವಿದ್ಯಾಕ ಕೊಟ್ಟಿದ್ದು,
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಅಂದ್ರೆ ಅವರು ನಮ್ಮ ಇನ್ಚಾರ್ಜ್ ಅವ್ರದ್ದು. ನಾವೆಲ್ಲ ಡ್ಯೂಟಿ ಕಂಪ್ಲೀಟ್ ಆದ್ಮೇಲೆ ಹೋಗೋ ಮುಂಚೆ ಅವ್ರೆಲ್ರಿಗೂ ಒಂದೊಂದು earrings ನ ಗಿಫ್ಟ್ ಮಾಡಿದ್ರು. ಸೊ ಅದ್ರಲ್ಲಿ ನನ್ಗೆ ಇದು ಇಷ್ಟ ಆಗಿತ್ತು. ಆಮೇಲೆ ಇದು ಒಂದು ಜುಮ್ಕ. ಆದ್ರೆ ಆಕ್ಚುಲಿ ಇದ್ರ ಕೆಳಗೆ ಒಂದು ಇದು ಬಂದಿತ್ತು, ಒಂದು ಮಣಿ ತರ ಬಂದಿತ್ತು. ಅದನ್ನ ನಾನು ಕಟ್ ಮಾಡಿ ತೆಗ್ದಾಕ್ತೆ, ಅದು ಒಂಥರ ಓವರ್ ಆಗಿ ಕಾಣಿಸ್ತಿದೆ. ಸೊ ನಾನು ಇದನ್ನು ಅಷ್ಟೇ, ನನ್ನ ಇದನ್ನ ಒಂದೇ ಸಲ ಯೂಸ್ ಮಾಡಿರೋದು. ಇದು ಆಕ್ಚುಲಿ ಇದ್ರ ಸೆಟ್ ಪೂರ ಬರುತ್ತೆ. ಇದ್ರದ್ದು ಚೋಕರ್ ಮತ್ತೆ ಟೋಟಲ್ಗೆ ಟೂ ಸೆಟ್ಸ್ ಬಂದಿತ್ತು. ಸೊ ನಮ್ಮ ಮನೆಯವರು ನನಗೆ ಅಂತ ಫಸ್ಟ್ ಆನ್ಲೈನ್ ಅಲ್ಲಿ ನನಗೆ ಕೊಡ್ಸಿದ್ದು ಅಂತದ್ದು ಇದು. ಅಂದ್ರೆ ಇನ್ನು ನಮ್ಗೆ ಅವಾಗ ಮ್ಯಾರೇಜ್ ಆಗಿರ್ಲಿಲ್ಲ,
ಅಷ್ಟೇ.
ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ಅವಾಗ ಆನ್ಲೈನ್ ಅಲ್ಲಿ ನನಗೆ ಬುಕ್ ಮಾಡಿದ್ರು. ಆ ಮೆಮೊರೀಸ್ಗೋಸ್ಕರ ಇದು ನನಗೆ ಇಟ್ಕೊಂಡಿದ್ದೀನಿ. ಇದು ನಾನು ನನ್ನ ಬರ್ತ್ಡೇ ತಗೊಂಡಿದ್ದು. ಯಾವಾಗ ಅಂದ್ರೆ ಟೂ ತೌಸಂಡ್ ಟ್ವೆಂಟಿ ನನ್ನ ಬರ್ತ್ಡೇಗೆ ಅಂತ ನಾನು ಇದನ್ನ ದಾಸರಳ್ಳಿ ತಗೊಂಡಿದ್ದು. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಆಕ್ಚುಲಿ ಪಿಂಕ್ ಕಲರ್ ಇದೆ. ಇದು ಕೂಡ ಅಷ್ಟೇ ದಾಸರಳ್ಳಿಲಿ ತಗೊಂಡಿದ್ದು. ಸುಮ್ನೆ ಹೋದಾಗ ನಾನು ಬಾಗಲಗುಂಟೆ ಜಾತ್ರೆಯಲ್ಲಿ ಇದು ಕೂಡ ನಾನು ಇದನ್ನ ಯೂಸ್ ಮಾಡಿಲ್ಲ.
ಫಸ್ಟಿಗೆ ನನ್ನ ಹತ್ರ ಒಂದು ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ಈ ತರದೊಂದು earrings ಇತ್ತು. ಅದು ಏನೋ ನನ್ನ ಮುಂಚೆ ರೀಲ್ಸ್ ಟಿಕ್ಟಾಕ್ ಅಲ್ಲಿ ರೀಲ್ಸ್ ಮಾಡುವಾಗೆಲ್ಲ ಅದನ್ನ ಯೂಸ್ ಮಾಡಿದೀನಿ. ಅದು ಒಂದೆಲ್ಲೋ ಮಿಸ್ ಆಗೋಯ್ತು. ಸೊ ನಾನು ಅದು ನನಗೆ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಹೇಳ್ಬಿಟ್ಟು ನಾನು ಮತ್ತೆ ಬಾಗಲಗುಂಟೆಲಿ ಹೋಗಿ ಅದೇ ತರದನ್ನ ಹುಡುಕಿ ತಗೊಬಂದೆ. ಬಟ್ ಇದನ್ನ ಒಂದ್ಸಲನೂ ಹಾಕಕ್ ಚಾನ್ಸ್ ಸಿಕ್ಲೇ ಇಲ್ಲ ನನಗೆ. ಇದು ಕೂಡ ಜುಮ್ಕಿನೇ ಈ ರೀತಿಯಾಗಿ ಬರುತ್ತೆ ಇದು. ಇದು ಕೂಡ ಇದ್ರಲ್ಲೂ ಕೂಡ ಒಂದು ಮೆಮೊರಿ ಇದೆ. ಏನು ಅಂದ್ರೆ ಇದು ಕೂಡ ನಾನು ಬಾಗಲಗುಂಟೆ ಜಾತ್ರೆಯಲ್ಲೇ ತಗೊಂಡಿದ್ದು. ನಾನು ಮತ್ತೆ ನನ್ನ ಕೊಲಿಗು ಕರ್ಪಗವಲ್ಲಿ ಅಂತ ಇದ್ವಿ. ಸೊ ಅವಳಿಗೂ ಇದಿಷ್ಟ ಆಗಿತ್ತು, ನನಗೂ ಈ ತರ ಜುಮ್ಕಿ ಇಷ್ಟ ಆಗಿ ಅವಳು ನಾನು ಸೇಮ್ ಟು ಸೇಮ್ ಇದೇ ತರ ತಗೊಂಡಿದ್ವಿ. ಇದು ಕೂಡ ನನಗೆ ನೆನಪಿದೆ ಯಾವಾಗ ತಗೊಂಡಿದ್ದಂತ. ಇದನ್ನ ಟೂ ತೌಸಂಡ್ ಟ್ವೆಂಟಿಲಿ ತಗೊಂಡಿದ್ದು ನಾನು ಅವಳು. ಇದನ್ನು ಕೂಡ ಒಂದು ಸುಮಾರು ಒಂದು ತ್ರೀ ಫೋರ್ ಟೈಮ್ಸ್ ನಾನು ಯೂಸ್ ಮಾಡಿದೀನಿ. ಆಕ್ಚುಲಿ ಇದನ್ನ ಎಲ್ಲಿ ತಗೊಂಡಿದ್ದು ನೆನಪಿಲ್ಲ ನನಗೆ, ಬಟ್ ಇದು ಒಂಥರ ಚೆನ್ನಾಗಿದೆ. ಇದನ್ನ ನಾನು ಒಂದೇ ಸಲ ಯೂಸ್ ಮಾಡಿರೋದು. ನಾನು ಕೆಲವೊಂದು earrings ನ ತುಂಬಾನೇ ಜಾಸ್ತಿ ಯೂಸ್ ಮಾಡ್ಬಿಡ್ತೀನಿ ನನಗೆ ಅದಿಷ್ಟ ಆದ್ರೆ. ಕೆಲವೊಂದನ್ನ ನಾನು ಒಂದ್ಸಲ ಯೂಸ್ ಮಾಡ್ತೀನಿ, ಕೆಲವೊಂದನ್ನ ನಾನು ಯೂಸೇ ಮಾಡಿಲ್ಲ, ಇನ್ನು ಹಂಗೆ ಇಟ್ಕೊಂಡಿದೀನಿ. ಯೂಸ್ ಮಾಡ್ಬೇಕು, ಯಾವಾಗ ಸಾಧ್ಯನೋ ಆವಾಗ ಯೂಸ್ ಮಾಡ್ತೀನಿ. ಇದು ಕೂಡ ಅಷ್ಟೇ, ನಮ್ಮ ಮನೆಯವ್ರು ನಾನು ಆಗ್ಲೇ ಬಿಫೋರ್ ಒಂದು ತೋರಿಸಿದ್ನಲ್ಲ, ಸೊ ಅದ್ರ ಜೊತೆನೆ ಇದು ಕೂಡ earrings ಸೆಟ್ ಫುಲ್ ಬಂದಿತ್ತು. ಬಾಳದಲ್ಲಿ ತಗೊಂಡಿತ್ತು. ಒಂದು ಅನ್ಕಲ್ ಡ್ಯೂಟಿ ಇತ್ತು ಅಂತ ನಾನು ಮತ್ತೆ ನನ್ನ ಫ್ರೆಂಡ್ ಸುಮಾ ಹೋಗಿದ್ವಿ ಅಲ್ಲಿ. ಸೊ ಬರುವಾಗ ನನ್ಗೆ ಇದು ಇಷ್ಟ ಆಯ್ತು ಅಂತ ಹೇಳಿ ತಗೊಂಡೆ. ಬಟ್ ಇದನ್ನ ಒಂದು ಸತಿನೂ ಹಾಕೊಂಡಿಲ್ಲ ಇನ್ನು. ಫೋರ್ ಕಲರ್ಸ್ ಇದೆ. ಇದನ್ನ ನಾನು ಆನ್ಲೈನ್ ಅಲ್ಲಿ ಆಫರ್ ಇತ್ತು ಅಂತ ಹೇಳ್ಬಿಟ್ಟು ಅಮೆಝಾನ್ ಅಲ್ಲಿ ತಗೊಂಡಿದ್ದು. ಇದು ಅಷ್ಟೇನೆ ತುಂಬಾ ಚೆನ್ನಾಗಿದೆ ಕಲರ್. ಆಕ್ಚುಲಿ ಪುಟ್ ಪುಟ್ಟ ಇದು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ earrings ಹಾಕೊಂಡಾಗ. ಬ್ಲೂ ಒಂದು, ಬ್ಲಾಕ್ ಒಂದು, ಮತ್ತೆ ಪಿಂಕ್ ಕಲರ್ ಒಂದು, ಗೋಲ್ಡ್ ಕಲರ್ ಒಂದು, ಫೋರ್ ಕಲರ್ಸ್ ಬಂದಿತ್ತು. ನಾನು ಆಕ್ಚುಲಿ ಬುಕ್ ಮಾಡುವಾಗ ಇದು ದೊಡ್ಡ ಸೈಜ್ ಬರುತ್ತೆ ಅಂತ ಅನ್ಕೊಂಡಿದ್ದೆ, ಬಟ್ ಇದು ಸ್ಮಾಲ್ ಸೈಜ್. ನನಗೆ ಬಿಗ್ ಸೈಜ್ಗಿಂತ ಸ್ಮಾಲ್ ಸೈಜ್ ತುಂಬಾ ಇಷ್ಟ ಆಯ್ತು, ಅಷ್ಟು ಚೆನ್ನಾಗಿದೆ ಇದು. ಅದಕ್ಕೆ ನಾನು ಅದನ್ನು ಹಂಗೆ ಇಟ್ಕೊಂಡೆ. ನಾನು ಎಲ್ಲಿ ತಗೊಂಡಿದ್ದು ಅಂತ ಅಷ್ಟಾಗಿ ನೆನಪಿಲ್ಲ ನನಗೆ, ಬಟ್ ಚೆನ್ನಾಗಿದೆ ಇದು. ಇದನ್ನು ಕೂಡ ನಾನು ಒನ್ ಟೈಮ್ ಯೂಸ್ ಮಾಡಿದ್ದೀನಿ. ನಾನು ಬಾಗಲಗುಂಟೆಲಿ ತಗೊಂಡಿದ್ದು, ಸುಮ್ಮನೆ ಹಂಗೆ ಹೋದಾಗ ತಗೊಂಡಿದ್ದು. ಹಾರ್ಟ್ ಶೇಪಿಂದ ಒಂದು earrings ಇದು. ಇದು ಜಸ್ಟ್ ಟೆನ್ ರುಪೀಸ್ ಅಷ್ಟೇ. ನಾನು ಇದು ಫಸ್ಟ್ ಬೆಂಗಳೂರಿಗೆ ಬಂದಾಗ ನಾನು ಫಸ್ಟ್ ಟೈಮ್ ಚಿಕ್ಕಪೇಟೆಗೆ ಹೋದಾಗ ಅಲ್ಲಿ ತಗೊಂಡಿದ್ದಂತ earrings ಇದು. ಜಸ್ಟ್ ಟೆನ್ ರುಪೀಸ್ ಅಷ್ಟೇ. ಇದನ್ನಂತೂ ನಾನು ತುಂಬಾನೇ ಯೂಸ್ ಮಾಡ್ಬಿಟ್ಟಿದ್ದೀನಿ. ಇದು ನನಗೆ, ಇದು ನಮ್ಮ ಮನೆಯವರೇ ನನಗೆ ಕೊಡ್ಸಿದ್ದು. ಇದು ನನಗೆ ನಮ್ಮಮ್ಮ ಕೊಡ್ಸಿದ್ದು. ಇದು ನನಗೆ ಇಷ್ಟ ಆಯ್ತು, ತುಂಬಾನೇ ಇಷ್ಟ ಆಯ್ತು ಇದು. ಇದು ಹಾಕೊಂಡಾಗಂತೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ನಾನು ನ್ಯೂ ಇಯರ್ಗೆ ಹಾಕೊಂಡಿದ್ದೀನಿ. Two thousand twenty five new ಇಯರ್ಗೆ ನಾನು ಟೆಂಪಲ್ಗೆ ಹೋದಾಗ ಹಾಕೊಂಡಿದ್ದು. ಹೇಮಾವತಿ ಜಾತ್ರೆ, ಅಮರಾಪುರ ಸೈಡ್ ಹೇಮಾವತಿ ಜಾತ್ರೆ ಆಗುತ್ತಲ್ವಾ, ಆ ಜಾತ್ರೆಯಲ್ಲಿ ತಗೊಂಡಿದ್ದು. ಇದು ಜಸ್ಟ್ ಫಿಫ್ಟಿ ರುಪೀಸ್ ಅಷ್ಟೇ. ಇದು ನನ್ನ ಬಾಗಲಗುಂಟೆಲ್ಲೇ ತಗೊಂಡಿದ್ದು. ಇದು ಅಷ್ಟೇ, ಇದು ಹಂಡ್ರೆಡ್ ರುಪೀಸ್. ಇದು ನನ್ನ ಬರ್ಡೇಗೆ ತಗೊಂಡಿದ್ದು. ಬಟ್ ಯಾವ ವರ್ಷದಲ್ಲಿ ತಗೊಂಡಿದ್ದು ಅಂತ ನಂಗೆ ನನಗೆ ಸಖತ್ತು ಇಷ್ಟ ಈ ತರ ಜುಮ್ಕಿಗಳಂದ್ರೆ. ಇದು ನನಗೆ ಚೆನ್ನಾಗೂ ಕೂಡ ಕಾಣಿಸ್ತಾ ಇತ್ತು. ಬಟ್ ಇದನ್ನ ಒಂದು ಮಿಸ್ ಮಾಡ್ಬಿಟ್ಟಿದೀನಿ. ಎಲ್ಲಿ ಮಿಸ್ ಮಾಡಿದೀನಿ, ನನಗೆ ಎಷ್ಟು ಹುಡುಕಿದೀನಿ ಸಿಕ್ಕಿಲ್ಲ. ನೋಡಿ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಸೊ ಆ ಮೆಮೊರೀಸ್ಗೋಸ್ಕರ ನಾನು ಇದನ್ನ ಹಂಗೆ ಇಟ್ಕೊಂಡಿದ್ದೀನಿ. ಇದನ್ನ ನಾನು ಎಲ್ಲಿ ತಗೊಂಡಿದ್ದು ಅಂದ್ರೆ ಚಂದಾಪುರದಲ್ಲಿ ತಗೊಂಡಿದ್ದು. ಎಲೆಕ್ಟ್ರಾನ್ ಸಿಟಿ ಚಂದಾಪುರ ಬರುತ್ತಲ್ವ, ಅಲ್ಲಿ ತಗೊಂಡಿದ್ದು ನಾನು. ಇದನ್ನ ನಮ್ ಲಡ್ಡು ಹುಟ್ಟಿದಾಗ ನಾನು ಎಲೆಕ್ಟ್ರಾನ್ ಸಿಟಿಗೆ ನನ್ನ ಕಸಿನ್ ಮನೆಗೆ ಹೋಗಿದ್ದೆ. ಅವಾಗ ಅಲ್ಲಿ ಚಂದಾಪುರದಲ್ಲಿ ಸಂತೆ ಆಗುತ್ತಲ್ವ, ಆ ಸಂತೆಗೆ ಹೋಗಿರೋ ಟೈಮಲ್ಲಿ ನನಗೆ ಸಖತ್ ಇಷ್ಟ ಆಗಿತ್ತು. ಅಲ್ಲಿ ತಗೊಂಡಿದ್ದಂತ ಇಯರಿಂಗ್ಸ್ ಇದು. ಇದು ಕೂಡ ನಾನು ಚಿಕ್ಕಪೇಟೆಲ್ಲೇ ತಗೊಂಡಿದ್ದು. ಇದು ಅಷ್ಟೇ ಜಸ್ಟ್ ಟೆನ್ ರುಪೀಸ್. ಇದನ್ನಂತೂ ಕೌಂಟ್ಲೆಸ್ ಅಷ್ಟು ಯೂಸ್ ಮಾಡ್ಬಿಟ್ಟಿದ್ದೀನಿ ನಾನು. ಇದನ್ನ ಲೆಕ್ಕನೇ ಹಾಕೋಕ್ಕಾಗಲ್ಲ, ಅಷ್ಟು ಸಲ ಯೂಸ್ ಮಾಡಿದೀನಿ. ಈ ತರ ಇರೋ ಇಯರಿಂಗ್ಸ್ ಅಲ್ಲಿ ತುಂಬಾ ಹಳೆ ಇಯರಿಂಗ್ಸ್ ಅಂದ್ರೆ ಇದೊಂದೇ ಇರೋದು. ಯಾವಾಗ ತಗೊಂಡಿದ್ದು ಅಂತಂದ್ರೆ ನೀವು ನಿಜವಾಗ್ಲೂ ನಂಬಲ್ಲ, ಪ್ರಾಮಿಸ್. ನಾನು ಇದನ್ನ ತಗೊಂಡಿದ್ದು ಚಳ್ಳಕೆರೆ ಗಣೇಶ ಪೆಂಡಲ್ ಅಲ್ಲಿ. ಇದು ಜಸ್ಟ್ ಟೆನ್ ರುಪೀಸ್ ಅಷ್ಟೇನೆ. ಅವಾಗ ಯಾವಾಗ ಗೊತ್ತಾಯ್ತು, ನಾನು ಹೊಸದಾಗಿ nursing school of nursing join ಆದಾಗ ನಾನು ತಗೊಂಡಿದ್ದು. ಫಸ್ಟ್ ಇಯರ್ ಜಾಯ್ನ್ ಆಗಿ ಫಸ್ಟ್ ಇಯರ್ ಅಲ್ಲಿ ಗಣೇಶ ಪೆಂಡಲ್. ನಾನು ಪ್ರತಿ ವರ್ಷ ನನ್ನ ಸ್ಟೂಡೆಂಟ್ ಪೀರಿಯಡ್ ಅಲ್ಲಿ ಗಣೇಶ ಪೆಂಡಲ್ಗೆ ಅಲ್ಲಿ ಬಿ ಆಫೀಸ್ ಮುಂದೆ, ಅಂದ್ರೆ ಗವರ್ನಮೆಂಟ್ ಸ್ಕೂಲ್ ಮುಂದೆ ಗಣೇಶ ಪೆಂಡಲ್ ಹಾಕ್ತಾರಲ್ವಾ, ಅಲ್ಲಿ ಎಲ್ಲ ಈ ತರದ್ದು ಬಂದಿರುತ್ತೆ. ನನಗೆ ಇಯರಿಂಗ್ಸ್ ಕ್ರೇಜ್ ತುಂಬಾನೇ ಇದೆ. ಸೊ ನಾನು ಅಲ್ಲಿ ಹೋದಾಗ ಟೂ ತೌಸಂಡ್ ಥರ್ಟೀನ್ ಅಲ್ಲಿ ಅವಾಗ ತಗೊಂಡಿರುವಂತ ಇಯರಿಂಗ್ಸ್ ಇದು. ನನಗೆ ಸಖತ್ ಇಷ್ಟ. ನಾನು ನರ್ಸಿಂಗ್ ಅಲ್ಲಿ ಯೂಸ್ ಮಾಡಿದೀನಿ ಅಷ್ಟೇ ಇದನ್ನ, ಅದಾದ್ಮೇಲೆ ನಾನು ಯೂಸ್ ಮಾಡಿಲ್ಲ. ಸೊ ಆ ಮೆಮೊರೀಸ್ಗೋಸ್ಕರ ಇದನ್ನ ಹಂಗೆ ಇಟ್ಕೊಂಡಿದ್ದೀನಿ. ಆಕ್ಚುಲಿ ಇದನ್ನ ನನ್ನ ಫ್ರೆಂಡ್ಸ್ ಇಬ್ರು ವಿಯರ್ ಮಾಡಿದ್ದಾರೆ. ನನ್ನ ಕ್ಲೋಸ್ ಫ್ರೆಂಡ್ಸ್ ಇದ್ರು. ಸೌಜನ್ಯ ಒಂದ್ಸಲ ಯೂಸ್ ಮಾಡಿದಾಳೆ, ಹಾಗೆ ದಿವ್ಯಾ ನನ್ನ ಬೆಸ್ಟ್ ಫ್ರೆಂಡ್ಸ್ ಇದ್ರು. ಸೊ ಅವಾಗ ಅವರಿಬ್ರು ಯೂಸ್ ಮಾಡಿರೋದು ಇದು ನನಗೆ ಚೆನ್ನಾಗಿ ನೆನಪಿದೆ. ಸೊ ಆ ಮೆಮೊರೀಸ್ಗೋಸ್ಕರ ಇದನ್ನ ಹಂಗೆ ಇಟ್ಟಿದ್ದೀನಿ. ಹಾಗೆ ನಾನು ಶಿವಮೊಗ್ಗ ಸಿಟಿ ಹಾಸ್ಪಿಟಲ್ ಅಲ್ಲಿ ವರ್ಕ್ ಮಾಡುವಾಗ ಗಿಫ್ಟ್ ಆಗಿ ಸಿಕ್ಕಿರುವಂತ ಇಯರಿಂಗ್ಸ್ ಅದು. ಅಂಡ್ ಇದು ನನ್ಗೆ ನಮ್ಮ ಆಂಟಿ ಗಿಫ್ಟ್ ಮಾಡಿದ್ದು. ನನ್ಗೆ ನಾನು ಏನ್ ಸ್ಟಡಿ ಪೀರಿಯಡ್ ಅಲ್ಲಿ ಇದ್ನೋ, ಸೊ ಆ ಟೈಮಲ್ಲಿ ಎಲ್ಲಾನು ನಮ್ಮ ಆಂಟಿ ನನ್ನ ಇಯರಿಂಗ್ಸ್, ಡ್ರೆಸ್ಸಸ್, ಸ್ಯಾರೀಸ್ ಎಲ್ಲಾನು ಕೂಡ ನನ್ಗೆ ಅವರೇ ಕೊಡಿಸ್ತಿದ್ದು, ಅವ್ರದ್ದೇ ಸೆಲೆಕ್ಷನ್ಸ್ ಕೂಡ. ಸೊ ಇದು ನಾನು ಮಲ್ಲೇಶ್ವರಂ ಅಲ್ಲಿ ತಗೊಂಡಿದ್ದು. ಇದು ಕೂಡ ಒಂದು ಟ್ರೆಡಿಷನಲ್ ಇಯರಿಂಗ್ಸ್. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಹಾಗೆ ಇದನ್ನ ನಾನು ಬಾಗಲಗುಂಟೆಲೆ ತಗೊಂಡಿದ್ದು. ನಾವು ಊಟಿಗೆ ಹೋಗ್ಬೇಕಾದ್ರೆ ಅರ್ಜೆಂಟ್ ಆಗಿ ಶಾಪಿಂಗ್ ಮಾಡುವಾಗ ನನ್ಗಿದು ಡ್ರೆಸ್ಸಿಂಗ್ ಮ್ಯಾಚ್ ಅಂತ ಹೇಳ್ಬಿಟ್ಟು ತಗೊಂಡಿದ್ದಷ್ಟೇ. ನೆಕ್ಸ್ಟ್ ಇದು ರಿಂಗ್, ಇದು ಕೂಡ ಒಂದು, ಇದು ಒಂದು ಮೆಮೊರೇಬಲ್. ನಾನು ಸುಮ್ಮ ಚಿಕ್ಕಪೇಟೆಲೆ ತಗೊಂಡಿದ್ದು, ಅವಳದ್ ಮಿಸ್ ಆಯ್ತು, ಬಟ್ ನಂದು ಹಂಗೆ ಇದೆ ಅಷ್ಟೇ ಇನ್ನು. ನೆಕ್ಸ್ಟ್ ಇದು ಕೂಡ ರಿಂಗ್, ಇದನ್ನ ನಾನು ಒಂದೇ ಸಲ ಯೂಸ್ ಮಾಡಿರೋದು, ಇದು ಹಂಗೆ ಇಟ್ಟಿದ್ದೀನಿ. ಇದು ಒಂದು ಇಯರಿಂಗ್ಸ್, ಇದು ನಾನು ಬಾಗಲಗುಂಟೆಯಲ್ಲಿ ತಗೊಂಡಿದ್ದು. ಇದು ಕೂಡ ಡ್ರೆಸ್ ಮ್ಯಾಚ್ ಆಗಿ ಒಂದ್ ತಗೊಂಡೆ. ಇದು ಒಂದು ಬಾಹುಬಲಿ ಮೂವಿ ರಿಲೀಸ್ ಆದಾಗ ಇದು ಒಂದು ಟ್ರೆಂಡ್ ಆಗಿ ಓಡ್ತು, ಬಾಹುಬಲಿ ಗೆಜ್ಜೆ ಮಾಟಿ ಅಂತ ಹೇಳಿ. ನಾನು ಕೂಡ ಅದೇ ಟೈಮಲ್ಲೇ ತಗೊಂಡಿದ್ದು. ಈಗ ಇದು ಕಡಿಮೆ ರೇಟಿಗೆ ಸಿಗುತ್ತೆ, ಅವಾಗ ಇದು ತುಂಬಾನೇ ರೇಟಾಗಿ ಮಾರ್ತಾ ಇದ್ರು. ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟು ನಾನು ಬರೀ ಇದು ಮಾಟಿ ಒಂದನ್ನೇ ತಗೊಂಡಿದ್ದೆ. ನಾನು ಒಂದು ಎರಡು ಸತಿ ಯೂಸ್ ಮಾಡಿದ್ದೀನೇನೋ ಅಷ್ಟೇ. ಆಮೇಲೆ ನನಗೆ ತುಂಬಾ ಜಿಗಿ ಜಿಗಿ ಅನ್ಸುತ್ತೆ ಹಾಕಿದಾಗ ಅಂತ ಹೇಳಿ ನಾನು ಇದನ್ನ ಮ್ಯಾಚ್ ಮಾಡಿ ಬೇರೆದಕ್ಕೆ ಯೂಸ್ ಮಾಡ್ತೀನಿ. ಅಂದ್ರೆ ಹೇರ್ ಬನ್ ಹಾಕಿದಾಗ ಹಿಂದೆ ಬನ್ನಿಗಾಗಿರ್ಬೋದು ಅಥವಾ ಬ್ಲೌಸ್ಗೆ ಆಗಿರ್ಬೋದು, ಈ ತರ ಮಿಕ್ಸ್ ಮಾಡಿ ಇದನ್ನ ನಾನು ಯೂಸ್ ಮಾಡ್ತೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ತರ ಇಯರಿಂಗ್ಸ್ ಯಾರ ಹತ್ರ ಇದೆಯೋ ಅವ್ರಿಗೆ ಇದನ್ನ ಇಯರಿಂಗ್ಸ್ ಆಗಿ ಯೂಸ್ ಮಾಡಕ್ ಇಷ್ಟ ಇಲ್ಲ ಅಂದ್ರೆ ಈ ತರ ನಿಮ್ದು ಹೇರ್ ಬನ್ಸ್ಗೆ ಅಥವಾ ಬ್ಲೌಸ್ಗೆಲ್ಲ ಇದನ್ನು ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ. ಆ ಕಡೆ ಈ ಕಡೆ ಎರಡು ಹೇರ್ ಪಿನ್ ಹಾಕ್ಬಿಟ್ಟು ಯೂಸ್ ಮಾಡ್ಬೋದು. ನೆಕ್ಸ್ಟ್ ಇದು ಒಂದು ಇಯರಿಂಗ್ಸು, ಇದ್ರ ಜೊತೆ ಇದು ಒಂದು. ಇದನ್ನು ಕೂಡ ನಾವು ನಾನು ಹೈದ್ರಾಬಾದಲ್ಲಿ ಇ ಎಸ್ ಐ ಎಕ್ಸಾಮ್ ಇತ್ತು ಒಂದು, ಸೊ ಬರೆಯೋಕೆ ಹೋಗೋ ಟೈಮಲ್ಲಿ ಟ್ರೈನಲ್ಲಿ ಮಾರ್ತಾಯಿದ್ರು ಫಿಫ್ಟಿ ರುಪೀಸ್ಗೆ ಒಂದು ಪೇರ್ ಅಂತ ಹೇಳಿ ನಾನು ಅವಾಗ ತಗೊಂಡಿರೋಂಥ ಇಯರಿಂಗ್ಸ್ ಇದು ಟೂ ತೌಸಂಡ್ ನೈನ್ಟೀನಲ್ಲಿ. ನನಗೆ ತುಂಬ ಇಷ್ಟ, ಸೊ ನಾನು ಅದನ್ನು ಹಂಗೆ ಇಟ್ಟಿದ್ದೀನಿ, ಯೂಸ್ ಮಾಡ್ತಿದ್ದೀನಿ. ಇದು ಕೂಡ ಒಂದು ಗೋಲ್ಡ್ ಕಲರ್ ಇಯರಿಂಗ್ಸು, ಇದನ್ನು ಒಂಥರ ಚೆನ್ನಾಗಿದೆ. ನೆಕ್ಸ್ಟ್ ಇದು ಬಂದು ಇದು ಇದೇ ಥರ ನನ್ನ ಹತ್ರ ಒಂದು ಓಲ್ಡ್ ಇಯರಿಂಗ್ಸ್ ಇತ್ತು, ಅದನ್ನು ಒಂದು ಟೂ ತ್ರೀ ಟೈಮ್ ಯೂಸ್ ಮಾಡಿದ್ದೆ. ಆ್ಯಂಡ್ ಅದು ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ನನಗೆ ಇಷ್ಟ ಆಗಿತ್ತು. ಒಂದು ಮಿಸ್ ಆಗೋಯ್ತು, ಸೊ ಅದಕ್ಕೆ ಮತ್ತೆ ಅದೇ ಥರನೇ ಹೋಗಿ ಇನ್ನೊಂದು ಪೇರ್ ಇಯರಿಂಗ್ಸ್ ತಗೊಬಂದಿಟ್ಟೆ. ತಗೊಬಂದಾದ್ಮೇಲೆ ನನಗೆ ಇದನ್ನು ಯೂಸ್ ಮಾಡೋಕ್ಕೆ ಎಲ್ಲೋ ಆ ಟೈಮ್ ಮತ್ತೆ ಅದು ಮ್ಯಾಚ್ ಮಾಡೋದಕ್ಕೆ ಸಿಕ್ಕಲೇ ಇಲ್ಲ. ನೆಕ್ಸ್ಟ್ ಇದು ಒಂದು ವೈಟ್ ಇಯರಿಂಗ್ಸು, ಸೋ ಪ್ರೆಟಿ, ನನಗಂತೂ ತುಂಬಾ ಇಷ್ಟ ಇದು ಇಯರಿಂಗ್ಸು. ಇದನ್ನಂತೂ ಮ್ಯಾಕ್ಸಿಮಮ್ ಯೂಸ್ ಮಾಡಿಬಿಟ್ಟಿದ್ದೀನಿ ನಾನು. ಇದು ಒಂದು ಆ್ಯನಿವರ್ಸರಿ ಟೈಮಲ್ಲಿ ನನ್ನ ಡ್ರೆಸ್ ಮ್ಯಾಚಿಂಗ್ ಅಂತ ಹೇಳ್ಬಿಟ್ಟು ಪರ್ಟಿಕ್ಯುಲರ್ ಆಗಿ ವೈಟ್ ಬೇಕು ಅಂತ ಹುಡ್ಕೊಂಡು ಹೋದಾಗ ನನಗಿದು ಸಿಕ್ಕಿದ್ದು. ವೈಟ್ ಡ್ರೆಸ್ಸಿಗೆ ನಾನು ಯಾವುದೇ ಮ್ಯಾಚ್ ಮಾಡಬೇಕು ಅಂದರೂ ಫಸ್ಟ್ ಕೈ ಹೋಗೋದೇ ನನಗೆ ಈ ಇಯರಿಂಗ್ಸ್ಗೆ. ನನಗೆ ಅಷ್ಟು ಇಷ್ಟ ಇದು ಇಯರಿಂಗ್ಸ್ ಅಂದರೆ. ನೆಕ್ಸ್ಟ್ ಇದು ಒಂದು ಟೂ ತ್ರೀ ಟೈಮ್ ಯೂಸ್ ಮಾಡಿದ್ದೀ ಅಷ್ಟೇ ನಾನು. ಗೋಲ್ಡ್ ವಿತ್ ವೈಟ್ ಬರುತ್ತೆ, ಇದು ಕೂಡ ಅಷ್ಟೇ ಚೆನ್ನಾಗಿದೆ. ನೆಕ್ಸ್ಟ್ ಇದು ಒಂದು, ಇದು ಟ್ರೆಡಿಷ್ನಲ್ ಆಗಿ ಯೂಸ್ ಮಾಡೋಕ್ಕಾಗಲ್ಲ, ವೆಸ್ಟರ್ನಿಗೆ ಯೂಸ್ ಮಾಡ್ಬೋದು ಈ ಥರ ರಿಂಗ್ಸ್. ಮತ್ತೆ ಬಿಫೋರ್ ತೋರಿಸಿದ್ನಲ್ಲ ಅದನ್ನೆಲ್ಲ. ಇದು ವೆಯ್ಟ್ ಲೆಸ್ ಇದೆ ತುಂಬಾನೇ, ನೋಡೋದಕ್ಕೆ ದೊಡ್ಡದಾಗಿದೆ ಬಟ್ ವೆಯ್ಟ್ ಅಂತೂ ತುಂಬ ಲೆಸ್ ಆಗಿದೆ, ಚೆನ್ನಾಗಿದೆ ಇದು. ನೆಕ್ಸ್ಟ್ ಈ ರಿಂಗು, ಇದನ್ನ ನಾನು ಜಾಸ್ತಿ ಯೂಸ್ ಮಾಡಿಲ್ಲ, ಒಂದೇ ಟೈಮ್ ಯೂಸ್ ಮಾಡಿರೋದು. ಅಷ್ಟು ಏನು ಇಷ್ಟ ಇಲ್ಲ ನನಗೆ, ಸುಮ್ಮನೆ ಇಟ್ಟಿದ್ದೀನಿ. ನೆಕ್ಸ್ಟ್ ಇದು ಒಂದು ಲೈಟ್ ಗ್ರೀನ್ ಕಲರ್, ಇದ್ರ ನಾನು ಒಂದು ಲೆಹೆಂಗಾಗೆ ಮ್ಯಾಚಿಂಗ್ ಅಂತ ಹೇಳ್ಬಿಟ್ಟು ಇದನ್ನ ತಗೊಂಡೆ. ಬಟ್ ಅದು ದುರದೃಷ್ಟನ ಏನೋ ಗೊತ್ತಿಲ್ಲ, ಈ ಇಯರಿಂಗ್ಸ್ನ ಮತ್ತೆ ಆ ಲೆಹೆಂಗನ ಯೂಸ್ ಮಾಡೋಕ್ಕೆ ಟೈಮೇ ಸಿಕ್ಕಿಲ್ಲ ನನಗೆ. ಇಲ್ಲ ಹತ್ತತ್ರ ಒನ್ ಇಯರ್ ಆಗ್ತಾ ಬಂತು. ಅದನ್ನು ಎಲ್ಲೇ ಯೂಸ್ ಮಾಡಬೇಕು ಅಂತ ಅಂದ್ಕೊಂಡ್ರು ಕೂಡ ಆ ಪ್ರೋಗ್ರಾಮ್ಗೆ ನಾನು ಹೋದಾಗ ಲೇಟ್ ಆಗಿರುತ್ತೆ ಅಥವಾ ಆ ಪ್ರೋಗ್ರಾಮೇ ಕ್ಯಾನ್ಸಲ್ ಆಗುತ್ತೆ ನಾನು ಹೋಗೋದು, ಆ ಥರ ಆಗಿ ನಾನು ಅದನ್ನು ಯೂಸ್ ಮಾಡೋಕ್ಕೆ ನನಗೆ ಟೈಮೇ ಸಿಗ್ತಿಲ್ಲ. ನೆಕ್ಸ್ಟ್ ನಾನು ಪಕ್ಕ ಎಲ್ಲೇ ಹೋದ್ರೂ ಇದನ್ನು ಫಸ್ಟ್ ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಏನಾಗುತ್ತೋ ನೋಡೋಣ. ಇದು ನನಗೆ ಇದು ತುಂಬಾ ಸ್ಪೆಷಲ್. ನಾನು ಇದನ್ನು ಚಳ್ಳಕೆರೆ ಗಣೇಶ ಪೆಂಡಲಲ್ಲಿ ತಗೊಂಡಿದ್ದು. ತಗೊಂಡಿದ್ದು ಅಂದರೆ ಇದು ನಾನು ತಗೊಂಡಿದ್ದಲ್ಲ, ನನ್ನ ಫ್ರೆಂಡ್ ನನಗೆ ಗಿಫ್ಟ್ ಮಾಡಿದ್ದು. ನಾನು ಅವಳಿಗೆ ಬೇರೆದನ್ನು ಕೊಡಿಸ್ದೆ, ಅವಳು ನನಗೆ ಕೊಡಿಸಿದ್ಲು. ನನ್ನ ಫ್ರೆಂಡ್ ಅಂದರೆ ನನ್ನ ಬೆಸ್ಟ್ ಫ್ರೆಂಡು, ಅವಳಿಗಿಲ್ಲ, ಬಟ್ ಅವಳ ನೆನಪಿಗೋಸ್ಕರ ನಾನು ಇದನ್ನು ಹಾಗೆ ಇಟ್ಟಿದ್ದೀನಿ. ಇದನ್ನು ದಿವ್ಯಾ ನನಗೆ ಕೊಡಿಸಿದ್ದು. ಇದನ್ನು ನಾನು one two three time use ಮಾಡಿದ್ದೀನಿ. ನಾನು ಸ್ವಲ್ಪ ಸ್ವಲ್ಪ ಅದರದ್ದು ಸ್ಟೋನ್ಸ್ ಎಲ್ಲ ಬಿದ್ದೋಗಿದೆ, ಬಟ್ ನನಗೆ ತುಂಬಾ ಸ್ಪೆಷಲ್ ಅವಳು ಕೊಡಿಸಿರೋದು ಅಂತ ಹೇಳಿ ನಾನು ಇದನ್ನು ಹಂಗೆ ಇಟ್ಟಿದ್ದೀನಿ ಇನ್ನೂ. ನೆಕ್ಸ್ಟು ಈ ಥರ ಒಂದು ತ್ರೀ ಪೇರ್ ಬರುತ್ತೆ, ಲೋಟಸ್ ಒಂದು, ಈ ಥರ ವೈಟ್ ರಿಂಗ್ ಒಂದು, ಈ ಥರದ್ದು ಒಂದು. ಸೊ ಇದು ಕೂಡ ನಾನು ಬಾಗಲಗುಂಟೆ ಜಾತ್ರೆಯಲ್ಲೇ ತಗೊಂಡಿದ್ದು. ಅಂತೂ ವೆರಿ ವೆರಿ ಸ್ಪೆಷಲ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನನ್ನ ತಮ್ಮ ಅವನ ಫಸ್ಟ್ ಸ್ಯಾಲ್ರಿಲಿ ನನ್ನ ಬರ್ಡೇಗೆ ಅಂತ ಕೊಡ್ಸಿರೋ ಜುಮ್ಕಿ ಇದು. ನೆಕ್ಸ್ಟ್ ಬಂದು ಇದು ಒಂದು ಚೋಕರ್ ಜೊತೆ ಬರುತ್ತೆ ಸೆಟ್ಟು. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ keep watching, subscribe to Nikhisuni YouTube channel. Thank you.